Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಮ್ಮ ಊರಲ್ಲಿರುವಂಥ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೊಂಟೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಆರಾಮ್, ನೀ ಆರಾಮ? ಇಲ್ಲ, ದೇವಸ್ಥಾನಕ್ಕೆ ಹೊಂಟೇವೆ.
ಏನದು?
ವಿಡಿಯೋ ಮಾಡಕತ್ತೇನ? ಕುಡ್ಚಮ್ಮನ್ ಮಾಡು.
ಅದನ್ನ ಮಾಡಕ್ ಕುಂತೀನಿ. ನಂಗೆ ಯಕ್ಷಿತನ್ ಬಿಟ್ಟು ಬಂದ್ಯಲ್ಲ, ಅದ ಭಯ ಆಗ ಕುಂತ ಎಲ್ಲವ.
ಎಲ್ಲಿ ಬಿಟ್ಟು ಬಂದ್ರ ಅಲ್ಲೇ ಅವಂಗ?
ಹಾ.
ಯಾಕ?
ಮಕ್ಕೊಂಡಿದ್ದಾವ.
ಮಕ್ಕಳನ್ನ ಎಬ್ಸಿದ್ರ ಮಾತ್ರ.
ಬಸ್ಸಿಗೆ.
ಇಲ್ಲಿ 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 ಹೋಗ್ತಾನೆ.
ಏ ಸರಿ ಸಿಗಿ.
ಆಮೇಲೆ ಬಂದು ಹಾಕ್ಸ್ಕೊಂಡ್. ಇಲ್ಲ ಇಲ್ಲ ಬಿಡ್ರಿ, ಆಮೇಲೆ ಬಂದು ಹಾಕ್ಸ್ಕೊತೀವಿ.
ಜೂಮ್ ಮಾಡು.
ಇನ್ನು ಸಿಲಿಂಡರ್ ತಗೋಬೇಕಾ?
ಜೂಮ್ ಮಾಡಿ ಇನ್ನೊಂದ್ ಸ್ವಲ್ಪ.
ನಡೀರಿ.
ಅಯ್ಯೇ.
ಪೂರ್ತಿ ಬರಂಗ್ ಮಾಡೋದನ್ನ.
ತಡಿ, ಅದ್ರ ಮುಂದೆ ಹೋಗ್ತೀವಿ ತಡಿ.
ಈ ಮದುವೆ ಗಾಡಿ ಹತ್ತಿದ್ರ ಹೊರಗೆ ಬಂದ್ರೆ ಒಟ್ಟ ಇದನ್ ಮಾಡಲ್ಲ. ಒಂಥರ ನಮ್ಮನ್ನ ನಾಯಿ ಮಾಡ್ದಂಗ್ ಮಾಡ್ತಾರ.
ಯಾಕೆ?
ಅಷ್ಟೇ ಮಾಡು.
ತಿರುಗಿಸ್ಬೇಕಿಲ್ಲ. ಓ, ಆ ಕಡೆನಾ?
ಹಿಂದಕ್ಕೆ ಸರಿ, ಇಷ್ಟು ಜಾಗ ಐತಂತ ಏನಾರ ಹೇಳ್ತೈತಿ.
ಅಯ್ಯಯ್ಯೋ, ಇಲ್ಲೇ ಮದ್ವಿಗೆ ಹೋಗಿದ್ದು.
ಹಾ, ತಗೊಂಡಲ್ಲ. ಎರಡು ಕಾಯಿ ಎರಡು ಬಾಳೆಹಣ್ಣು.
ವಿಡಿಯೋ ಮಾಡಂತ ಬಾರ ಇಲ್ಲಿ.
ಇರ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇವಾಗ ನಾವು ಇಲ್ಲಿ ನಮ್ದು ತಿಮ್ಮಪ್ಪನ ಗುಡ್ಡ ಅಂತ ಹೇಳ್ಬಿಟ್ಟು ನಮ್ಮ ಊರು ಕದಾಂಪುರದೊಳಗ ತಿಮ್ಮಪ್ಪನ ಗುಡ್ಡ ಅಂತ ಇತ್ತು ಅವಾಗ.
ಇಲ್ಲಿ ಹಾಕ್ಬಿಡೋಣ ಒಂದು 2 ನಿಮಿಷ.
ಬಟ್ ತಿಮ್ಮಪ್ಪ ದೇವ್ರ ಮೂರ್ತಿ ಇರ್ಲಿಲ್ಲ, ಬರೀ ಕಲ್ಲಿಟ್ಟು ಪೂಜೆ ಮಾಡ್ತಿದ್ರು. ಈಗ ದೇವ್ರ ಮೂರ್ತಿ ತಗೊಂಬಂದು ಅಲ್ರೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಎಲ್ಲ ಮಾಡ್ತಾರಂತ ಈಗ.
ಏಯ್.
ಹಂಗಾಗಿ ಇವತ್ತು ಅಮಾವಾಸ್ಯೆ ಎಲ್ಲ, ಎಲ್ಲಾರು ಹೋಗಿ ಬರ್ರಿ, ಭಾಳ ದಿವ್ಸಕ್ಕೆ ಬಂದಿರಿ, ಹೋಗಿ ಬರ್ರಿ ಅಂದ್ರು.
ಅದು ಹೊರಗಿನ ತೆಗಿಬೇಕು.
ಹಂಗಾಗಿ ತಿಮ್ಮಪ್ಪನ ಗುಡ್ಡಕ್ಕೆ ಹೊಂಟೀವಿ. ನೋಡೋಣ ಅಲ್ಲಿ ದೇವಸ್ಥಾನ ಹೆಂಗೈತಿ ಹೆಂಗಿಲ್ಲ ನಮಗೂ ಗೊತ್ತಿಲ್ಲ. ಇದ ಫಸ್ಟ್ ಟೈಮ್ ಅಲ್ಲಿ ಹೊಂಟೀವಿ. ಚಿಕ್ಕವರಿದ್ದಾಗ ಹೋಗಿದ್ವಿ. ಗುಡ್ಡ ಫುಲ್ ರೋಡ್ ಇದ್ದಿದ್ದಿಲ್ಲ, ಏನಿಲ್ಲ, ಒಂಥರ ಕಾಡು ಗುಡ್ಡ ಥರ ಇತ್ತು. ಅದ್ರಾಗ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಿದ್ವಿ ಚಿಕ್ಕವರಿದ್ದಾಗ ಸುಸ್ತಾಗಿ. ಬಟ್ ಈ ಸಲ ಕಾರ್ನಾಗ ಹೊಂಟೀವಿ. ತಿಮ್ಮಪ್ಪಜ್ಜ ನಮ್ಗೆ ಕಾರ್ನಾಗ ಕರ್ಕೊಂಡು ಹೊಂಟಾನ. ಎಲ್ಲ ದೇವ್ರ ಆಶೀರ್ವಾದ, ನಮ್ಮೂರ ಪತ್ರೇಶ್ವರ, ಉಡ್ಚಮ್ಮ, ಹನುಮಪ್ಪಜ್ಜ ಮತ್ತು ಈಗ ತಿಮ್ಮಪ್ಪನ ಆಶೀರ್ವಾದದಿಂದ ಈ ರೀತಿ ಅದೀವಿ. ಮುಂಚೆ ಹೆಂಗಿದ್ವಿ ಅನ್ನೋದು ನಮಗೆ ಗೊತ್ತದು, ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅನ್ನೋದು ಇಡೀ ಊರ್ ಜನರಿಗೆ ಗೊತ್ತು. ಇವಾಗ ಈ ರೀತಿ ಅದೀವಲ್ಲ, ಖುಷಿ. ಹಂಗಾಗಿ ದರ್ಶನ ಮಾಡ್ಕೊಂಡು ಕಾಯಿ ಹೊಡೆಸ್ಕೊಂಡು ಹೋಗಿ ಬರಕ್ ಹೊಂಟೀವಿ. ಎಲ್ಲಾರು ಹೋಗಿ ಬರ್ರಿ ಅಂದ್ರು.
ಇದನ್ನ ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಹೊಂಟಿರೋದು ಈಗ.
ಈಕಿನೂ ಫಸ್ಟ್ ಟೈಮ್ ನಮಿತ. ನೀನು?
ನಾನು ಹೋಗ್ತಾ ಹೋಗಿ ಬಂದಿದ್ದೀನಿ ಅವಾಗೆಲ್ಲ ಸಣ್ಣರಿದ್ದಾಗ.
ಬಟ್ ಅವಾಗ ದೇವಸ್ಥಾನ ಇದ್ದಿದ್ದಿಲ್ಲ.
ಹಾ, ಮಾಮೂಲಿ
ಹಾಂ, ಹೋಗಿ ಬರ್ತೇನೆ.
ಹಾಂ.
ಆಂಜನೇಯನ ಮೂರ್ತಿ ಇತ್ತಾ?
ಹಾಂ.
ಆಂಜನೇಯನ ಮೂರ್ತಿ.
ಎಲ್ಲರಿಗೂ ನಮ್ಮನ್ನ ಎತ್ತರ ಮಾತಾಡ್ತಾನೆ, ಬಾಯ್ ಹಾಯ್ ಅಂತಂದು ಹೇಳ್ತಿರ್ತಾನೆ.
ಹಾ,
ಎಲ್ಲರೂ ಮಾತಾಡ್ಸಾರ ಮಾತಾಡ್ಸಾರ ಊರಾಗ ಚಿಕ್ಕವ್ರು.
ನಾವು ಸಣ್ಣವರಿದ್ದಾಗ ಚಕ್ಕಡಿ ಟ್ಯಾಕ್ಟ್ರಿಯಾಗ ಕರ್ಕೊಂಡು ಹೋಗ್ತಿದ್ರಲ್ಲ, ಹೋಗ್ತಿದ್ವಿ.
ಹಾಂ, ಓಕೆ
ಹಾ.
ಅದ.
ಓಕೆ ಫ್ರೆಂಡ್ಸ್, ಬರ್ರಿ ಹೋಗೋಣ. ತಿಮ್ಮಪ್ಪನ ಗುಡ್ಡ ಹೆಂಗೈತಿ, ದೇವಸ್ಥಾನ ಹೆಂಗೈತಿ ನಾವು ನೋಡಿಲ್ಲ, ನಾವು ನೋಡ್ತೀವಿ, ಅದ್ರ ಜೊತೆ ನಿಮಗೂ ತೋರಿಸ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ.
ಯಾರು ತೋರಿಸ್ತಾನಾದ್ರ ನಾ ತೋರಿಸ್ತೀನಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಏ ಇರಪ್ಪ, ಹೇಳ್ತಾನೆ ಸತ್ಯ ಮಾರಿ.
ಹಾ, ನಮ್ಮ ಎತ್ತರ ಹೇಳ್ತಾನೆ.
ಫ್ರೆಂಡ್ಸ್ ಏನಾಯ್ತು? ಏನ?
ಅಲ್ಲಿ ಮುಂದೆ ಹಿಡಿ, ಅವ್ನ ಮುಂದೆ ಬ್ಯಾಕ್ ಮಾಡಿ.
ಕಾಣಿಸುತ್ತ.
ಹಾ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲೈಕ್.
ನನ್ನ ದೊಡ್ಡಮ್ಮನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ. ಇದು ಲೈಕ್ ಮಾಡಿ.
ಲೈಕ್ ಮಾಡಿ.
ನಮಿತಾ, ಇಲ್ಲಿ ಸ್ಪೆಕ್ ಐತಿ ನೋಡು ಇದ್ರೊಳಗ.
ಹಾಪ ಕೊಟ್ಟೆ.
ಬೆಸ್ಟ್.
ಫ್ರೆಂಡ್ಸ್, ನಮ್ಮ
ಆ ನೋಡೋದಿಲ್ಲ ಒಂದು.
ಡ್ರೈವರ್ ನೋಡ್ರಿ ಇಲ್ಲಿ.
ಮದೇವಿ.
ಕಾಲ ಚಸ್ಮಾ, ಕಾಲ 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 ಚಸ್ಮಾ ಹಾಕೊಂಡು ಗಾಡಿ ಓಡ್ಸಕ್ ಕುಂತಾರೆ ಫ್ರೆಂಡ್ಸ್.
ಏಯ್, ಹಾ, ಕೋಳಿ ಫಾರ್ಮ್ ಇಲ್ಲಿ ಐತಿ.
ಕೋಳಿ ಫಾರ್ಮ್ ಅದ.
ಹಾ, ಇದು ಆದ್ಮ್ಯಾಗ ಲೆಫ್ಟ್ ತಗೋಬೇಕನ?
ಹಾ, ಅಲ್ಲಿ ಐತಾ ದಾರಿ ಐತ ಮುಂದೆ.
ತೋರ್ಸೋಣ
ಹಾ.
ಇದ ಗುಡ್ಡ ಈಗ ಕಾಣ್ತೈತ್ ನೋಡ
ಎತ್ತು.
ಅಲ್ಲಿ ದೇವಸ್ಥಾನ ಐತಲ್ಲ
ನಮ್ಮಿ ಅಲ್ಲಿ.
ಅದೇ ಗೊತ್ತು, ನಾನು ನೋಡ್ದೆ ನಿನ್ನೆ.
ಜೂಮ್ ಮಾಡು.
ಫ್ರೆಂಡ್ಸ್ ನೋಡ್ರಿ, ಇದೆ ಅಂತ ಗುಡ್ಡ, ತಿಮ್ಮಪ್ಪನ ಗುಡ್ಡ.
ಗುಡ್ಡ ತಿಮ್ಮಪ್ಪನ ಗುಡ್ಡ.
ಎಲ್ಲಾರು ತಿಮ್ಮಪ್ಪ ಬಂದ್ರಪ್ಪೋ ತಿಮ್ಮಪ್ಪ ಬಂದ್ರಪ್ಪೋ ಅಂತ ನಮ್ಮ ಊರಾಗ. ಈಗ ನಮ್ಮ ಅಜ್ಜಿ ಮನೆ ಹತ್ರ ಇದಾರಲ್ಲ.
ಹಾ, ಇಲ್ಲೇ ಟರ್ನ್ ಮಾಡ್ತಾನ ಅದ. ಮುಂದ ಮುಂದ.
ಇಲ್ಲ, ಇದೆ ಅಲ್ವಾ?
ಹಾ, ಇಲ್ಲೇ ಲೇಟ್.
ಮತ್ತೆ ಇನ್ನೊಂದು ರೋಡ್ ಐತಲ್ಲ.
ಹಾ, ಅಲ್ಲಿ ಅಲ್ಲಿ ಅಲ್ಲಿ.
ಆ ರೋಸ್ ತೋರ್ಸು ಹೇಳಪ್ಪ.
ಅಲ್ಲ, ಯಾರೊಬ್ರು ಬರ್ಬೇಕಲ್ಲ ನಡ್ಕೊಂತ.
ಮತ್ತವ
ಹಾ ಹಾ, ಇದ್ದಾಳ.
ಬಂದ್ರ ನೋಡಲ್ಲ.
ಕೇಳ ಅವ್ರನ್ನ.
ಹೌದಾ?
ಬಿಡು, ಇದೇನೆ.
ಇದ ನೋಡ ಲಕ್ಷ್ಮಪ್ಪ ಅವ್ರ ಹೊಲ.
ಯಾವುದು?
ಅಲ್ಲೇ ಐತಲ್ಲ, ಊಟ ಅನ್ನಕತ್ತೈತಲ್ಲ ಅದ ಮಟನ್.
ಹಾ ಹಾ.
ಹಾ,
ನೀರಾವರಿ ಐತಲ್ಲ ಇನ್ನೇನು.
ನೀರಾವರಿ.
ಅಲ್ಲ, ಈ ಗುಡ್ಡದ ಮ್ಯಾಗ ಗಾಡಿ ಹೆಂಗ್ ಹೋಗತಿ ಅದ ಚಿಂತೆ ನನಗೆ.
ಹೋಯ್ತಾ ಐತಲ್ಲ ಹಿಂಗೆ.
ಏ ದಡಪ್ಪ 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 ಸುಗ್ರ.
ಯಾವ ಜನ ಇಲ್ಲ ನೋಡ.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ನಮ್ಮೂರ್ ವಾತಾವರಣ ಹಿಂಗೈತಿ.
ಹಾ,
ಹೌದಾ? ಬಯಲು ಸೀಮೆ ನಾಡು ನಮ್ದು. ಮೋಡ ಹೆಂಗೈತಿ ನೋಡಿ, ಹತ್ತಿ ಮೋಡ, ಹತ್ತಿ ಅಂತ ಐತಿ.
ಮಳಿ ಮೋಳ ಇದು.
ಯವ್ವ, ಇವು ಫ್ಯಾನ್ ಅಂಕರ್ ವಿಪರೀತ ಆಗ್ಯಾವ ಬಿಡು.
ಅಲ್ಲ ದುಡ್ಡು ಬರುತ್ತೆ ಗೌರ್ಮೆಂಟ್ ಎಲ್ಲ.
ಹಾ,
ಕಲ್ಲಿತ್ತು ಹುಷಾರು. ಬಂಪರ್.
ಯಾರು ಬ್ಯಾರ ಗಾಡಿ ಬಂದಿದೆ.
ವಾವ್, ಎಷ್ಟ್ ಚಂದ ಐತ್ ನೋಡ.
ಮಾಡ್ಲೇ ಅಲ್ಲೆಲ್ಲ ಜೂಮ್ ಮಾಡಿ ಚಂದ ಐತ್ ನೋಡು.
ವಾತಾವರಣ ಹಿಂಗಿರ್ಬೇಕು.
ಅಲ್ಲಿ ಹೋಗುದಾ?
ಹಾ, ಇವು ಹೆಂಗ್ ಬಂದ್ವಿ ನೋಡ. ಅಲ್ಲ, ಗುಡ್ಡದಾಗ ಹೆಂಗ್ ಹತ್ತುತ್ತಾರ ಅಂತಿದ್ದೆ ನಾನು.
ಹೊಡಿತೇನ? ಹೊಡಿ. ನಿಮ್ಗೆ ಹೊರಗೆ ಬರ್ಕೊಂಬರ್ರಿ.
ಅಲ್ಲಿ ಹೋಗು.
ಚಾವಿ ಬೇರೆ ಅದ್ರಾಗ ಐತಿ, ಗಾಡಿ ಚಾವಿ. ಕುಂದರು.
ಜಜ್ಜಿ ಕೈ ಮುಗಿ, ಕೈ ಮುಗಿ ಜಜ್ಜಿ ಮಾಮ.
ಮಲ್ಲಪ್ಪ ಒಲ್ಲೆ ಅಂದಾತ, ಒಲ್ಲೆ ಅಂದಾತ, ಮಲ್ಲಪ್ಪ ಒಲ್ಲೆ ಅಂದ. ನಾನು ಟೇಲರ್ಸ್ 2 ಸಲ ಅಡ್ಡಾಡೀನಿ ಅಂತಂದ.
ಕವರ್.
ಬಿಸ್.
ಚೀಲ ತಂದ್ರೆ ಪ್ಯಾಕೆಟ್.
ಹ್ಞೂ, ತಂದಿ.
ನೋಡಪ್ಪ, ಇಷ್ಟು ಎಲ್ಲಿ ಕೊಡಪ್ಪ, ಇಷ್ಟು ಇಷ್ಟು ಎಲ್ಲಿ ಕೊಡು.
ಹಾಂ. ಹಾಂ, ಎದರಲ್ಲಿ?
ತುಂಬಿಸ್ತೀನಿ.
ಹಾಂ, ತುಂಬ.
ಹ್ಞೂ, ಕುಂಕುಮ ಹಚ್ಕೋಬೋದಾ ಮಾಮ ಅದು?
ಹ್ಞೂ, ಕೊಟ್ಬಿಡು, ಹಾಕಿ ಬರ್ರಿ.
ಎತ್ಕೊಂಡು.
ಹ್ಞೂ.
ನಮಿತ.
ಯಕ್ಷಿತು ಮನೆಯಲ್ಲ ಐತೆ. ಅಜ್ಜಿ ಹತ್ರ.
ಕೊಡು.
ಹಾಂ,
ಮಾಡು ಮಾಡು.
ಎಲ್ಲ ಪ್ರಸಾದ ಮುಗಿದು ಬಂದೈತೆ.
ಇರ್ಲಿ ಬಿಡು ಮಾಮ.
ನಮಿತಾ,
ಹ್ಮ್.
ನೀನು.
ಫ್ರೆಂಡ್ಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ವಾತಾವರಣ.
ಸುತ್ತಾರ್ದಂಗ ರೌಂಡ್ ಹಾಕು.
ನೋಡಿ, ಫ್ಯಾನ್ ಅಂತೂ ನೋಡಿ ಎಷ್ಟಿದೆ ಇಲ್ಲಿ. ಇಲ್ಲಿ ನಮ್ಮ ಫ್ಯಾಮಿಲಿ ನಿಂತೈತಿ ನೋಡ್ರಿ ಇಲ್ಲಿ ಫ್ಯಾಮಿಲಿ.
ನಿಯರ್ ಬೈ ಯಾವ್ದು ಅಲ್ಲಿ ಇಲ್ಲ ಇಲ್ಲಿ.
ಈ ಕಡೆ ಬಂದ್ಬಿಟ್ಟು ನೋಡ್ರಿ, ಶಾಂತಿ ಐತಿ. ಈ ಕಡೆ ಫುಲ್ ಗುಡ್ಡದ ಮ್ಯಾಗ ಮಾಡ್ಯಾರ ಫ್ರೆಂಡ್ಸ್ ದೇವಸ್ಥಾನ. ಫ್ರಂಟ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಈಗ. ಫ್ರೆಂಡ್ಸ್ ನೋಡ್ರಿ,
ಕಿಡ್ತಾ.
ಏತು ನೋಡ್ರಿ, ಇಲ್ಲಿ ನಮ್ಮ ಹನುಮಪ್ಪ ಇದಾನ. ಹನುಮಪ್ಪಂಗೆ ಎಲ್ಲರೂ ಕೈ ಮುಕ್ಕೊಬಿಡ್ರಿ ಇಲ್ಲಿಂದಾನ. ಆಮೇಲೆ ಫ್ರೆಂಡ್ಸ್, ಇವತ್ತು ನಮಗೆ 12K subscriber ಮಾಡಿಕೊಟ್ಟಿದ್ದಕ್ಕೆ ತುಂಬ thank you. ನೀನೇನಂತೀವ?
ಏನಲ್ಲಮ್ಮ, ಕಣ್ ಕೂಗ್ತಾವ ಬಿಸಿಲು.
ಫ್ರೆಂಡ್ಸ್, ಇಲ್ಲಿ ಬಿಸಿಲು ಐತಿ, ವಾತಾವರಣ ಚಂದ ಐತಿ ಫ್ರೆಂಡ್ಸ್. ಇಲ್ಲಿ ವಿಪುಲ್ ಅಂಕಲ್ ಹೆಂಗೈತಿ?
ಚೆನ್ನಾಗೈತೆ.
ನಮ್ಮ ಅಂಟಿ ಯಾವಾಗ ಸೂಪರ್.
1, 2, 3, 4, 5, 6.
ಓಕೆ ಫ್ರೆಂಡ್ಸ್, ಹೋಗ್ಬೇಕಾದ್ರೆ ಮತ್ತೆ ಸಿಗ್ತೀವಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಫುಲ್ಲು ಅಲ್ಲಿ ಮ್ಯಾಗಿಂದ ಇಲ್ಲಿ ತಲಕ್ ಬಂದ್ವಿ ಈಗ. ನೋಡಿ, ಫುಲ್ಲು ಗುಡ್ಡ. ಇಲ್ಲಿ ಕಾರ್ನ್ಯಾಗ ಕೂತಾರ, ಕಾಲ ಮುಳ್ಳೈತಿ ನೋಡ್ರಿ. ಫುಲ್ ನಮ್ಮ ಕಾರು ನೋಡ್ರಿ. ಹೂವ ನಮ್ಮ ಎತ್ತರವ ಗಾಡಿಗೆ ಇದನ್ನ ಮಾಡ್ಬಿಟ್ಟ ಸಿಕ್ಕಾಕೊಂಡೆ ನೋಡ್ರಿ. ನಮ್ಮ ಕಾರ್ದೊಂದು ವಿಡಿಯೋ ಮಾಡೋಣ ಪಾ, ಹೋಗ್ಪ, ಹಿಂಗ ಒಂದು ವಿಡಿಯೋ ಮಾಡ್ತೀನಿ. ಯಾ ಓಹೋ, ಡನ್. ಬಾಯ್ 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 ಮಾಡ್ಕೊಂತ ಹೋಗ್ರಿ. ಆಮೇಲೆ ಮತ್ತೆ ನಾನು ಇಲ್ಲೇ ಬಿಟ್ಟು ಹೋಗಿಗ್ಗಿ. ಬಾಯ್ ಫ್ರೆಂಡ್ಸ್, ನನ್ ಕೋತಿ ಅಂತ ನಾನು ಇಲ್ಲೇ ಬಿಟ್ಟು ಹೊಂಟಾರ ನೋಡ್ರಿ ಇವ್ರು. ಬಾಯ್. ನೋಡ್ರಿ, ಇದ ನಮ್ಮ ಕಾರ್. ಬಾ, ಅಲ್ಲಿವರೆಗೂ ಬರ್ತೀನಿ ತಗೋ, ಅಲ್ಲಿ ಚಂದ ಬರ್ತೈತಿ ಮುಂದ. ಬೇಡ ಫ್ರೆಂಡ್ಸ್, ಈಗ ಕಾರ್ ಹತ್ತುತ್ತೀವಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನಾವು ಎಲ್ಲ ಗುಡ್ಡ ಎಲ್ಲ
ಇಲ್ಲಿ ಇದೈತೆ, ಅಲ್ಲಿ ಬನ್ನಿ.
ನೋಡ್ಕೊಂಡ್ ಬಂದ್ವಿ.
ಮುಗಿಸ್ಕೊಂಡ್ವಿ.
ಹ್ಮ್
ತಿರುಪತಿ ಮತ್ತು ಆಂಜನೇಯಿಂದ ಮುಗಿಸ್ಕೊಂಡ್ವಿ. ಈಗ ಸೀದಾ ಮನೆಗೆ ಹೊಂಟೀವಿ.
ಹ್ಮ್ ಹ್ಮ್
ನಿಮ್ಗೇನಾದ್ರೂ ನಮ್ಮ ಹಳ್ಳಿ ವಾತಾವರಣ ಏನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ.
ಹ್ಮ್ ಗುಡ್ಡ,
ನಮ್ಮ ಗುಡ್ಡ
ಗುಡ್ಡ, ನಮ್ಮ ಹಳ್ಳಿ ವಾತಾವರಣ, ನೇಚರ್ ಹೆಂಗೈತೆ ಅಂತ ಕಮೆಂಟ್ ಮಾಡಿ ನಮಗೆ
ಹಳ್ಳಿ ವಾತಾವರಣ ಅಲ್ಲ, ಗುಡ್ಡ
ನೇಚರ್ ಸೂಪರು.
ಹೇಳಿ. ಹಾಂ,
ಎಷ್ಟ್ ಚಂದ ಐತಿ.
ಸ್ವಲ್ಪ ಗಿಡಗಳು ಕಡಿಮೆ.
ಜಾಲಿ ಕಂಟಿ ಜಾಸ್ತಿ ಇಲ್ಲ, ಬೇವಿನ ಗಿಡ, ಜಾಲಿ ಕಂಟಿ.
100%ಗೆ ಎಷ್ಟು ರೇಟ್ ಕೊಡ್ತಿ? ಅಲ್ಲ.
ಅಂದ್ರೆ ಇದೇ ಊರು ಹಂಗೆ.
ಫ್ರೆಂಡ್ಸ್, ಒಂದು ನಿಮಿಷ, ಈ ನೇಚರ್ ಎಷ್ಟು ಚೆನ್ನಾಗೈತೆ ನೋಡಿ.
ಅದು ಯಾವ್ದ ಕಾಯಿ ಅಂದಿಲ್ಲ, ಕಾರಿಕಾಯ.
ನೋಡಿ ಫ್ರೆಂಡ್ಸ್, ನಿಮ್ಗೆ ತೋರಿಸ್ಬೇಕಂದಲ್ಲ, ಇದೇ ನೇಚರು
ಅಲ್ಲಿತ್ತದ ಹಂಗ ಹೋದ್ವಲ್ಲ, ಅದ್ರಲ್ಲಿ ಇಂತಿಂತಾವಿದ್ವು.
ಹ್ಮ್ ಹೌದನು? ಹ್ಮ್.
ಹಿಂಗ ಹೋದ್ವಲ್ಲ.
ನೋಡಿ
ಕಾರಿಕಾಯಿಗೆ ನಾ ಒಗರು ಚಲೋ ಇರ್ತಾವು.
ಈ
ಹ್ಮ್. ಏನು ಇದು ಗಿಡ? ಇದು ಜಾಲಿ ಗಿಡ.
ಬನ್ನಿ ಗಿಡ.
ಹಾ, ಮದೇ ಇಲ್ಲದ.
ಫ್ರೆಂಡ್ಸ್. ಏನಿದೆ ಹೆಸರ? ಮುಳ್ಳೈತವ.
ಮುಳ್ಳೈತಿ ಫ್ರೆಂಡ್ಸ್. ಮುಳ್ಳೈತಿ, ಮುಳ್ಳೈತಿ, ಹುಷಾರು.
ಏ ಟೊಮೆಟೊ ತರ ಐತಿ ಇದು. ಅಲ್ಲ ಅಲ್ಲ ಬಿಡು ಇದು.
ಹಾ ಬಂದೆ. ಏಯ್
ಇಲ್ಲಾಂದ್ರೆ ಇದು ನೆಲ್ಲೆ ಐತೆ ನೋಡಿ, ಅಲ್ಲಿ ಅಕ್ಕ ನೋಡಿ, ಆ ಕಡೆ ಅಲ್ಲೆಲ್ಲ ನೆಳ್ಳೆ ಐತೆ, ಐತೆ ಅಲ್ಲಿ ನೆಳ್ಳೆ ಐತೆ ಅಲ್ಲಿ.
ಆತು, 12 ಗಂಟೆಗೆ. ಹ್ಞೂ, ಆತು.
ನೋಡ್ರಿ, ಇವಾಗ ನಾವು ಗದಿಗ್ ಹೊಂಟಿದೀವಿ.
ಗದಿಗ್ ಹೊಂಟೀವಿ. ದೇವಸ್ಥಾನ ಮುಗಿಸ್ಕೊಂಡು ವಾಪಸ್ ಬಂದು ಮನೆಗೆ ಹೋಗಿ ಕಾಯಿ ಒಡಿಸಿದ್ವಲ್ಲ ಅದನ್ನೆಲ್ಲ ಅಲ್ಲೇ ಇಟ್ಟು.
ದೇವಸ್ಥಾನ
ಹಾ, ನಮ್ಮ ಚಿಕ್ಕ ಮರಿಗೆ ತಗೊಂಡು.
ಈಗ ಚಿಕ್ಕ ಮರಿನೂ ಬಂತು, ಮಕ್ಕೊಂಡಿತ್ತದು.
ಚಿಕ್ಕ
ಹಂಗಾಗಿ ಅವನು ಕರ್ಕೊಂಡು ಗದಿಗ್ ಹೊಂಟೀವಿ ಈಗ.
ತೋರ್ಸ್ಲಿಲ್ಲ.
ಎಲ್ಲೈತೆ ಚಿಕ್ಕ ಮರಿ?
ಹಾಯ್
ಹಾಯ್, ಟಾಟಾ ಟಾಟಾ
ಅನ್ನ ಕಲಿತಾನ ಬಿಡು ಮತ್ತೆ ಟಾಟಾ ಅನ್ನೋದು.
ಹಾ
ಹಾಯ್ ಟಾಟಾ.
ಟಾಟಾ.
ಹೇಳುವ
ನಾವೇ ಇಲ್ಲಿ ಗಾಡೆ ಕುಂತಾಳ.
ಬಾಯ್. ಏ ನಮ್ಮಿ ಮಾಡೆ. ಹಾಯ್ ಹಾಯ್.
ಅವ್ ಮಾಡಂದಂಗ ಮಾಡಲ್ಲವ. ಏ ದೊಡ್ಡಪ್ಪಂಗೆ ಹೇಳೇನ ಕದ ತೆಗಿಯಕ್ ಕುಂತಾನಂತಂದು.
ಇದು ಸಡನ್ ಆಗಿ ಓಪನ್ ಆತಂದ್ರ ನೋಡು, ನೀನ ಹೊರಗೆ ಹೋಗೋದು.
ಈಗ ಗದಿಗ್ ಹೊಂಟಿವಿ, ಅಲ್ಲಿ ಒಂದ್ ಜಾತ್ರೆ.
ಸುಮ್ಮನೆ ಹೊಂಟಿವಿ ಗದಿಗೆ. ಭಾಳ ದಿನ ಆಗೈತೆ ಹೋಗೋಣ ನಡ್ರಿ ಅಂದ್ಲ ನಮ್ಮ ತಂಗಿ. ಸುಮ್ಮನೆ ಹೊಂಟಿವಿ ನೋಡಿ.
ಇವ್ರೇ
ಪಾಂಡುರಂಗನ ದೇವಸ್ಥಾನ ಅನ್ನೋದು. ಹಾಂ ಹೌದು, ಪಾಂಡುರಂಗನ ದೇವಸ್ಥಾನ.
ಇದಾ
ಇಲ್ಲಿ ಹನುಮಪ್ಪನ ಗುಡಿ ಇತ್ತು ಫಸ್ಟ್, ಈಗ ಮತ್ತೆ ಪಾಂಡುರಂಗನ ದೇವಸ್ಥಾನ.
ಹನುಮಪ್ಪ ಅದು.
ಅಯ್ಯ ಅಲ್ಲಿ ಪಾಂಡುರಂಗಂದು ಮಾಡ್ಯಾರ.
ಅಲ್ಲಿ ಹೋಗಿಂದ ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್.
ನಾನು ಏನು ಈಗ ಫ್ರೆಂಡ್ಸ್ ನೋಡ್ರಿ, ಕುರಿ ಹೆಂಗದವು, ಒಂದ್ ಹಿಂಡು ಕುರಿ.
ನೋಡ್ರಿ ಈಗ ಹೊಂಟಿವಿ.
ಯಾರು ಬರ್ತಾವ?
ಇಲ್ಲಿಂದ ಶುರು ಗದಗ್ ಅಲ್ವಾ?
ಇದು ಅಡವಿ ಸಾಂಪುರ.
ಇಲ್ಲ, ಇಲ್ಲಿಂದ ಶುರು ಆಗೋದು ಅನ್ಕೋ.
ಇಲ್ಲ ಇಲ್ಲ, ಇದು ಅಡವಿ ಸೋಮಾಪುರ್.
ಜಾಸ್ತಿ ಗದಿಗೆ.
ಹಾ
ಹಾ
ಇರಿಗೋಟ್
ಹೌದಾ?
ಹೈವೇ ರೋಡ್ ನೋಡಿ.
ಇರ್ಬೋದು ಹಂಗಂದ್ರೆ.
ಈ ರೋಡಿಗೆ ಓಡಾಡಿಲ್ಲ ನಾನು, ಬರೋದಿಲ್ಲ ನಾನು. ಹಂಗ ಲಕ್ಕೊಂಡಿ ಮ್ಯಾಗ ಹೋಗ್ಬಿಟ್ಟು.
ಇಲ್ಲ, ನಿಮ್ ಕಾಲೇಜ್ ತೋರ್ಸಿದಲ್ಲ, ಈ ರೋಡ್ ಅಂತಾನೆ ಬರೋದು ಮತ್ತೆ.
ಹಾ ಹಾ ITI college.
ಹಾ, ಅದನ್ನ ಹೇಳ್ದೆ ಒಂದ್ಸಲ ಹೆಂಗೆ ಬರ್ತಿತ್ತು.
ಹಾ
ಅವಾಗ ಫಸ್ಟ್ ಟೈಮ್ ಏನೋ, ಸೆಕೆಂಡ್ ಟೈಮ್ ಏನೋ.
ಅಲ್ಲ, ಬೆಳೀತಾ ಬೆಳೀತಾ ನಾವು ಹಂಗೆಲ್ಲ ಇಂಪ್ರೂವ್ ಆತಲ್ಲ.
ಅಲ್ಲಿ ಈ ಮಮ್ಮಿ.
ಗಾಳಿಗೆ ಹೊಸ ಬಸ್ ಸ್ಟ್ಯಾಂಡ್.
ಯಾರ್ದದು?
ನೋಡ್ರಿ ಫ್ರೆಂಡ್ಸ್, ಇದು ಹೊಸ ಬಸ್ ಸ್ಟ್ಯಾಂಡ್ ಗದಗಿಂದು.
ಇಲ್ಲಿಲ್ಲ ಮುಂಚೆ.
ಇದು ಹೊಸ ಬಸ್ ಸ್ಟ್ಯಾಂಡ್, ಮುಂದೆ ಬರೋದು ಹಳೆ ಬಸ್ ಸ್ಟ್ಯಾಂಡ್.
ಅದಿತ್ತದ.
ಗದಗ ಸಿಟಿ ಒಳಗೆ ಬಂದ್ವಿ ಈಗ.
ಉತ್ತರ ಕರ್ನಾಟಕ ಈ ಕಡೆ ಬರ್ಬೇಕಂತ ಗದಗ ಹೇಳಿದ್ರೆ ಸ್ವಲ್ಪ ಗೊತ್ತಾಗುತ್ತೆ.
ಹಾ.
ಕದಾಂಪುರು, ಲಕ್ಕುಂಡಿ ಪಕ್ಕುಂಡಿ ಯಾರು ಕೇಳಲ್ಲ.
ಅಯ್ಯ, ಲಕ್ಕುಂಡಿ ಗೊತ್ತಾಗತ್ತೆ.
ಲಕ್ಕುಂಡಿ ಗೊತ್ತಾಗುತ್ತೆ.
ಹಿಸ್ಟಾರಿಕಲ್ ಪ್ಲೇಸ್ ಅದು ವಿಪುಲ.
ಹಂಪಿ.
ಹಂಪಿ ಅಲ್ಲ.
ಅಲ್ಲ, ಹಂಪಿ ಅದೇ.
ಹಂಪಿ ಎಲ್ಲರಿಗೂ ಗೊತ್ತು.
ನಮ್ಮ ಸೊಸೈಟಿ.
ಏನು?
ಸೂಪರ್ ಆಗಿ ಮಾಡಿದ ನಮ್ಮ ಸೊಸೈಟಿ.
ನಿಮ್ಮವ್ವ ಸೊಸೈಟಿಗೆ ಹೋಗ್ಬೇಕು ಇವತ್ತು, ಸೊಸೈಟಿಗೆ ಹೋಗ್ಬೇಕು ಇವತ್ತು ಅಂತಿದ್ಲು ಬರೇ.
ಗೌಡ ಗೌಡ ಗೌಡ, HD Patil, DR Patil.
ಹಾಂ, ಏ ನಮ್ಮ ಮಂದಿಗೆ ಮಾಡಿ ಹೋಗ್ಯಾಳಲ್ಲ ಮನೆನಾಗ. ಏನು ಒಂದು ಇದಾಗಿತ್ತು ನೋಡು, ಕಾಲೇಜಿಗಿತ್ತು ನೋಡು ಮತ್ತೆ ಇಲ್ಲಿ KSDC ಅಂತ.
ಎಲ್ಲಿ ಬರ್ತೀವೋ ನೋಡಕ್ಕಾಗತ್ತಿಲ್ಲ.
ಯಪ್ಪ, ನಡಿ ನಡಿ.
ಇಲ್ಲ.
ಇಲ್ಲ, ಅಲ್ಲಿ ಶಿಫ್ಟ್ ಮಾಡ್ಯಾರಲ್ಲ.
ಹೌದಾ?
ಮಲಸಮುದ್ರ ಯಾವ್ದದ, ಅಲ್ಲಿ ಶಿಫ್ಟ್ ಮಾಡ್ಯಾರ. ಇಲ್ಲಿ ಎಮರ್ಜೆನ್ಸಿ ಹೆರಿಗಿದಷ್ಟ ಅಂತ. ಇಲ್ಲಿ ಒಂದು ಐತಿ ಹೆರಿಗಿದ, ಅಲ್ಲಿ ಒಂದು ಹೆರಿಗಿದ ಐತಿ. ಏನ್ ಮಾಡ್ತಾರೆ ಈಗಿಲ್ಲ.
ನಮ್ಮ ಅಮ್ಮನ ಇಲ್ಲೇ ಹಾಕಿತ್ತು.
ಗಾಂಧಿ ಸರ್ಕಲ್ ಇದು.
ಆಯ್ತು. ಅಮ್ಮನ
ಇಲ್ಲೇ ಹಾಕಿತ್ತಲ್ಲ ಈ ಕಡೆ. ಜೆರಾಕ್ಸ್ ಈ ಹಣ್ಣು ನೋಡಲ್ಲ ಮದೆ.
ಮಾವಿನ ಹಣ್ಣು.
ಏ, ಅನ್ನಲ್ಲ ಅದು.
ಇಲ್ಲೇ ಹಾಕೋಣ ಗಾಡಿನ.
ಇಲ್ಲಿ ಹಾಕಿ.